Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಅಂಗವಿಕಲ.
ನಾಡ ಕಚೇರಿಯಲ್ಲಿ ಒಬ್ಬ ಆಫೀಸರ್ ಇರ್ತಾನೆ ಇರ್ತಾರೆ ತಾನೆ? ಸೊ ಅವ್ರಿಗೆ ಇವ್ರು ನೆನಪಿದೆಯಾ ಕೇಳಿ. ಅಲ್ಲ, ಹೇಳ್ತೀನಿ ಕೇಳಿ, ನೆನಪಿದೆಯಾ ಅಂತ ಕೇಳಿ. ಹೌದು ಅಂದರೆ ಫಸ್ಟ್ ಅವನ್ನ ಸಸ್ಪೆಂಡ್ ಮಾಡೋದಕ್ಕೆ DC ಅವ್ರಿಗೆ ಹೇಳಿ. ಯಾಕೆ ಗೊತ್ತಾ, ಇಲ್ಲಿ ಓಡಾಡ್ಸ ಇಲ್ಲಿಗೆ ಬರ್ತಾರೆ. ಯಾಕೆ ಅವನ ಆಫೀಸಿಗೆ ಬಂದಾಗ ಅವ್ನ ಕೆಲಸ ಅಲ್ವಾ ಒಂದು? ಅಲ್ಲ, ನೀವು ನನಗೆ ರಿಪೋರ್ಟ್ ಮಾಡಬೇಕಿದ್ದನ್ನ ಅವ್ರು ಆ ಯಪ್ಪ ಕೇಳಿ ಫಸ್ಟು ಇವ್ರಿಗೆ ಗೊತ್ತಾ ಅಂತ. ಅಲ್ಲಿ ಆಫೀಸಲ್ಲೂ ಚೆಕ್ ಮಾಡಿ ಓಡಾಡ್ತಾ ಇದ್ದಾರೆ ಅಂದರೆ ಹೌದು, ಇವ್ರು ಓಡಾಡ್ತಾ ಇರೋದು ಗೊತ್ತಾದರೆ ನೋಡಿ DC ಅವರೇ, ಈ ಥರ ಸಿಚುವೇಶನ್ ಅಂದರೆ you have to take action. ಇಲ್ಲಾಂದ್ರೆ ಬೇರೆಯವ್ರಿಗೂ ನಮ್ಗೆ ಯಾರಿಗೂ ಬುದ್ಧಿ ಬರಲ್ಲ. ನಮ್ಗೆ ಹೆಚ್ಚು ಕಮ್ಮಿ ಆಗಿದೆ, ಅವ್ರು ನಮ್ಗೆ ರೆಸ್ಪಾನ್ಸ್ ಮಾಡಿಲ್ಲ ಅಂದರೆ ಸಸ್ಪೆಂಡಿಂಗ್ ಫಾರ್ ಸಮ್ ಟೈಮ್, ಏನಾಗೋದಿಲ್ಲ, ಗೊತ್ತಾಗಲಿ ಅವರಿಗೆ.
Yes yes
ಯಾಕಂದರೆ this is very inhuman.
yes yes immediately action ತಗೊಳ್ತೀವಿ. ಮೊದಲೇ ರಿಪೋರ್ಟ್ ಕಳಿಸಿ.
ಅದೇನು ಗಾಯ ಕೈಯಲ್ಲಿ ಗಾಯ ಅದಾಯ್ತು, ಇಲ್ಲೇನು ಗಾಯನ ಅಲರ್ಜಿ ಟೈಪ್ ಆಗಿದೆ. BH ಅವರೇ, ಹಳೇದು ಮಾಡ್ಬೇಕಾದ್ರೆ ಸೀನಿಯಾರಿಟಿ ಮೇಲೆ ಮಾಡ್ತೀರಾ, ನಿಮಗೆ ಸ್ಯಾಂಕ್ಷನ್. ಸೊ ಯಾವಾಗಿಂದ ಬರುತ್ತೆ ಸೀನಿಯಾರಿಟಿ ಅದು ನಿಮ್ಮ ಪ್ರಕಾರ? ಸೊ 14 ಅಂದರೆ ಇವರು 18ಕ್ಕೆ ಆಗುತ್ತಾ? ಓಕೆ, ನಾನು ಮಾಡಿಸ್ಕೊಡ್ತೀನಿ, ನೀವು ಟಚ್ ಆಗಿ ಬಿಟ್ಕೊಟ್ರೆ ನಾನು ಹೇಳ್ತೇನೆ. ಹಾಂ,
ಮುಂದಿನ ಆಕ್ಷನ್.
ಕ್ರಮ ಸಂಖ್ಯೆ 76ರಿಂದ 85ರವರೆಗಿನ ಸಾರ್ವಜನಿಕರು ಸರದಿಯಲ್ಲಿ ನಿಲ್ಲಬೇಕಾಗಿ ಕೋರಿಕೆ. 76ರಿಂದ 85.
ಅಲ್ಲ, ಬಟ್ ಈಗ ಕಂಪ್ಲೀಟ್ ಸರ್ವೆ ನಂಬರ್ ಏನು ಮಾಡ್ತಾ ಇದ್ದಾರೆ, ಈ ಥರ ಇದ್ದಾರೆ ಇದ್ದಾರೆ. ಶ್ರೀನಿವಾಸ ಸ್ವಲ್ಪ ನೋಡ್ಬಿಡಿ, ನೀಡಿ ಇಲ್ಲ ಇಲ್ಲ.
ಸಿ ಅಲ್ಲ, ಒಂದು ನಿಮಿಷ ಬೇಡ, ಇಲ್ಲಿ ಕೇಸ್ ಗೀಸೆಲ್ಲ ಹಾಕಲ್ಲ ಯಾರು. ಹಾಲೇಶ್ ಅವರೇ, ನಾನು ಮಾತಾಡ್ತಾ ಇದ್ದೀನಲ್ಲ, ದಯವಿಟ್ಟು ನನಗೂ ಅನುಕೂಲ ಮಾಡಿಕೊಡ್ರಿ. ಯಾರು ಮರ ಕಟ್ ಮಾಡಿ ಕತ್ಕೊಂಡು ಹೋಗಿದ್ದಾರೆ ಅಂತ ನೀವೇನು ಹಾಕಿದ್ದೀರಿ? ಅದು ಕಂಪ್ಲೇಂಟ್ ಕೊಟ್ಟಿದ್ದೀರಾ? ಅಲ್ಲ, ಯಾರ ಸಾಕ್ಷಿ ಕೊಟ್ಟಿದ್ದೀರಿ? ಆಯಿತು, ಈಗ DC ಅವರೇ ನೀವು ಒಂದು ಪ್ಲ್ಯಾನ್ ಮಾಡಿ. ಸ್ಟ್ರೈಕ್ ಇದ್ದಕ್ಕೇನೆ ಅನಿಸುತ್ತೆ, ನೀವು ತಲೆ ಕೆಡ್ಸ್ಕೊಬೇಡಿ, ನಾನು ಜವಾಬ್ದಾರಿ. ಬಟ್ ಒಂದು ಕಾನೂನು ರೀತಿಯಲ್ಲಿ ಮಾತ್ರ ನಿಮಗೆ ಸಹಾಯ ಮಾಡ್ಕೊಡ್ತೀನಿ. ಬೈ ಚಾನ್ಸ್ ಕಾನೂನು ಆಗಲಿಲ್ಲ ಅಂದರೆ ಕೋರ್ಟಿಗೆ ಹೋಗೋಣ. ನಿಮ್ಮ ರುದ್ರಪ್ಪರ ರಾಜಪ್ಪ ಅವ್ರು ಬಂದಾಗ ಏನೋ ಕೋರ್ಟಿಗೆ ಹೋಗಿದ್ದಾರೆ, ಆಮೇಲೆ ಕೋರ್ಟ್ ಯಾವುದೋ ಒಂದು.
2016ರಲ್ಲಿ.
ಓಕೆ, ಅದನ್ನು ನನಗೆ ಡೀಟೇಲ್ಸ್ ಕೊಡಿ.
ಅಲ್ಲ, ಹಾಂ.
ಸರ್, ಈಗ 2015 ಕೋರ್ಟಿಗೆ ಹೋಗಿದ್ವಿ ಸರ್.
And it is ಏನೇ ಇದ್ರೂ ಇದು ಸರ್ಕಾರ ಆ್ಯಂಡ್ ಅವ್ರ ಜೊತೆಗಿರೋದ್ರಿಂದ ಪ್ರೈವೇಟ್ ಪಾರ್ಟೀಸ್ ಯಾರೂ ಇಲ್ಲ.
ಇಲ್ಲ sir, entertain ಯಾರು ಎಂಟರ್ಟೈನ್ ಮಾಡಲ್ಲ ಸರ್.
So can we do at least ಒಂದು
ಈಗ ನಮ್ಮ
ಕೂತ್ಕೊಂಡವ್ರು ಯಾರು? ಈಗ ನೀವು ಸ್ಟ್ರೈಕಲ್ಲಿ ಕೂತ್ಕೊಂಡವ್ರೆ ಒಬ್ಬರು, ಇನ್ನು ಬೇರೆಯವ್ರು ಯಾರು ಅಲ್ಲ. ಸರಿ, ಹಾಗಾದ್ರೆ ಟೂ ಡಿಫ್ರೆಂಟ್ ಕೇಸಸ್ಸು, ಒಬ್ರು ಪರಿಹಾರಕ್ಕೆ ಹಾಕಿದ್ದಾರೆ, ಇನ್ನೊಬ್ರು ನೀವು ಜಮೀನಿಗೆ ಹಾಕಿದ್ರು. ಆಯಿತು.
ಹಾಜರಾಗಿ.
ತಹಸೀಲ್ದಾರ್ ಅವರೇ, ಇಲ್ಲ, ಒಬ್ಬೊಬ್ಬರಿಗೆ ಕ್ರಮ ಸಂಖ್ಯೆ ಪ್ರಕಾರ ಕರೀರಿ ಎಲ್ಲರಿಗೂ. ಕ್ರಮ ಸಂಖ್ಯೆ.